ನಿಮ್ಮ ಸಿನಿಮಾದಲ್ಲಿ ಅಚ್ಯುತ್ ಕುಮಾರ್ ಅವರು ನಿಮ್ಮ ತಂದೆ ಪಾತ್ರದಲ್ಲಿ, ಸುಚೇಂದ್ರ ಪ್ರಸಾದ್ ಅವರು ಪ್ರಿಯಾ ಅವರ ತಂದೆ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು. ಇವರಿಬ್ಬರ ನಟನೆ ಬಗ್ಗೆ ಹೇಳಬೇಕು ಅಂತಲೇ ಇಲ್ಲ. ಸಿನಿಮಾದಲ್ಲಿ ಇನ್ನೊಂದು
ರಾಕ್ಷಸರು ಇಬ್ಬರು, ಆ್ಯಕ್ಟಿಂಗ್ ರಾಕ್ಷಸರು ಅವರು.
ಸಿನಿಮಾದಲ್ಲಿ ಇನ್ನೊಂದು ಜುಗಲ್ಬಂದಿ ಆಗತ್ತಾ, ಏನು ಕತೆ?
ನನಗೆ ಇದ್ರ ಬಗ್ಗೆ ಒಂದು ತುಂಬ ಒಳ್ಳೆಯ ಕ್ವಶನ್ ಕೇಳಿದ್ರಿ. ನನಗೆ ಸುಚೇಂದ್ರ ಪ್ರಸಾದ್ ಅವರು, ಅಚ್ಯುತ್ ಅವರು ಇಬ್ಬರ ಜೊತೆಗೆ ನಾನು ಚಿಕ್ಕ ಚಿಕ್ಕ ಒಂದು ದಿವಸ ಸೀಕ್ವೆನ್ಸ್, ಎರಡು ದಿವಸ ಸೀಕ್ವೆನ್ಸ್ ಅಲ್ಲ, ಇಡೀ ಸಿನಿಮಾದಲ್ಲಿ ನನ್ನ ಜೊತೆಗೆ ಇರ್ತಾರೆ ಅವರು. ನನ್ನ ತಂದೆ ಪಾತ್ರ ಅವರು ಈ ಕಡೆ ಇವರು, ಸುಚೇಂದ್ರ ಪ್ರಸಾದ್ ಅವ್ರಿಗೂ ನನಗೂ ಹೆವಿ ಗಲಾಟೆ ಸಿನಿಮಾದಲ್ಲಿ. ಸೊ ಈ ಥರ ಇರುತ್ತೆ. ನನಗೆ ರವಿ ಸರ್ ಜೊತೆ ಆ್ಯಕ್ಟ್ ಮಾಡೋಕ್ಕಂದ್ರೆ ಪಡ್ಡೆ ಹುಲಿಯಿಂದ ನಾಪ್ಕ ಇದೆ. ಫಸ್ಟ್ ಟೈಮ್ ರವಿ ಸರ್ ಬಂದಾಗ ಅವ್ರ ಜೊತೆ ಆ್ಯಕ್ಟ್ ಮಾಡೋಕೆ ನಂಗೆ ತುಂಬ ಭಯ ಆಯಿತು. ಅವ್ರು ಕೇಳೋದು, ಯಾಕೋ ಏನು ಮಾಡಿದ್ವಿ ನಾವು ಕ್ಲಾಸ್ ಅಂತ. ಇಲ್ಲ ಸರ್ ಮಾಡಿ, ನಾನು ಚೆನ್ನಾಗೇ ಮಾಡ್ತೀನಿ, ನೀವು ಬಂದಿದ ತಕ್ಷಣ ನಂಗೆ ಭಯ ಆಗಿದೆ ಸರ್, ಮಾತಾಡೋಕ್ಕಾಗ್ತಾಯಿಲ್ಲ ಅಂದೆ. ಅವ್ರು ಒಂದು ಮಾತು ಹೇಳಿದ್ರು, ಈ ಸಿನಿಮಾಗೆ ಹೀರೋ ನೀನು, ನಾನಲ್ಲ, ನಾನು ಬಂದಿದ್ದು ನಿನ್ನ ತಂದೆ ಪಾತ್ರ ಮಾಡೋಕ್ಕೆ. ನೀನು ಹೀರೋ ಆದಾಗ ಯಾರು ನೀನು ಹೀರೋ ಅಂತ ಡಿಸೈಡ್ ಆದ್ಮೇಲೆ ಬಂದಾಗ ಸೆಟ್ಟಿಗೆ ನಿಂಗೆ ಏನೇ ಗೌರವ ಇದೆ ನನ್ನ ಮುಂದೆ ಇರಲಿ. ಕ್ಯಾಮ್ರಾ ರೋಲ್ ಅಂದಾಗ ನಿನ್ಗೆ ನಿನ್ಗೆ ಯಾರೂ ಲೆಕ್ಕ ಇರಬಾರ್ದು, ನಿನ್ನ ಪರ್ಫಾರ್ಮೆನ್ಸ್ ನೀನು ಮಾಡೋಕ್ಕೂ, ಯಾರೇ ಆಗಲಿ ಎಂಥ ಆರ್ಟಿಸ್ಟಲ್ಲಿ ನಿನ್ನ ಮುಂದೆ ನಿನ್ನ ಪರ್ಫಾರ್ಮೆನ್ಸ್ ಮಾಡೋಕ್ಕೂ. ಈ ಮಾತು ನನಗೆ ಅವತ್ತು ಫಸ್ಟ್ ಟೈಮ್ ಅವ್ರು ಹೇಳಿದ್ದು ನಾನು ತುಂಬ ಸೀರಿಯಸ್ ಆಗಿ ತೊಗೊಂಡೆ. ಸೊ ಇವತ್ತಿಗೂ ನನಗೆ ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ ಯಾರೇ ಸೀನಿಯರ್ಸ್ ಬಂದರೂ ನನಗೆ ತುಂಬ ಚೆನ್ನಾಗಿ ವಿಶ್ ಮಾಡಿರ್ತೀನಿ. ಬಟ್ ನಾನು ಕ್ಯಾಮ್ರಾ ರೋಲ್ ಆಗಬೇಕು ಅಂತ ಅನಿಸಿದಾಗ ನಾನು ಬಂದಿರೋ ಪರ್ಫಾರ್ಮ್ ಮಾಡೋಕ್ಕೆ, ನಾನೊಬ್ಬ ಆರ್ಟಿಸ್ಟು. ಸೊ ನನಗೇನು ಅನಿಸುತ್ತೆ, ಇಲ್ಲಿ ನಾನು ಹೆಂಗೆ ನಿಮ್ಮ ನಾನು ಹೆಂಗೆ ಮಾಡೋದು, ನಿಮಗಿಂತ ಚೆನ್ನಾಗಿ ಮಾಡ್ಕೊಂಡು ನನ್ನ ಇಂಟೆನ್ಷನ್ ಅಲ್ಲ. ನಾನು ನನ್ನ ಪಾತ್ರಕ್ಕೆ ನೀವು ಎಂಥ ದೊಡ್ಡ ಆ್ಯಕ್ಟರ್ ಅದು, ನಾನು ಭಯ ಪಡ್ದರೆ ನನ್ನ ನಾನು ಓಪನ್ ಆಗಿ ಏನು ಮಾಡೋಕೆ ಅದನ್ನು ಮಾಡಬೇಕು. That is what I strongly believe. So Achyuth sir ಜೊತೆ ಮಾಡ್ಬೇಕಂದ್ರೆ ಅಚ್ಯುತ್ ಸರ್ ಜೊತೆ ಜನರಲಾಗಿ ಸಜೆಷನ್ಸ್ ಕೇಳ್ತೀನಿ, ಹಿಂಗೆ ಮಾಡಾಗ ಸರ್ ಇದು ಓಕೆನಾ, ಸುಚೇಂದ್ರ ಪ್ರಸಾದ್ ಜೊತೆ ಮಾಡೋಕ್ಕೆ ಇದು ಓಕೆನಾ, ಯಾಕಂದರೆ ಅವ್ರಿಗೆ ಅದೇ ಒಂದು ಒಂದಷ್ಟು ಎಕ್ಸ್ಪೀರಿಯನ್ಸಸ್ ಇರುತ್ತೆ. ಯಾಕಂದರೆ ಅವರು ಅದ್ಭುತವಾದ ನಟರು, ಆಮೇಲೆ ಅವರು ಕ್ಲಾಸಸ್ ಹೇಳ್ಕೊಡ್ತಾರೆ.